ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತು ನಾನು lycra fusion ಏನು ಬರುತ್ತೆ ನೋಡಿ, ಇದು ಲೈಕ್ರಾ. ನಾನು ಇದನ್ನ ತರಿಸಿದ್ದು ಮೀಶೋದಲ್ಲಿ ಮೀಶೋದಲ್ಲಿ ತರಿಸಿದ್ದೆ, ವೈಟ್ ಕಲರ್ದು. ತುಂಬಾನೇ ಚೆನ್ನಾಗಿದೆ ಫ್ರೆಂಡ್ಸ್. ಈ ತರ ಕ್ಲಾತ್ ಏನು ಬರುತ್ತೆ ನೋಡಿ, ಈ ತರ ಒಂದು ಸ್ವಲ್ಪ ಗಟ್ಟಿ ಕ್ಲಾತ್ ಏನಿರುತ್ತೆ, ಈ ತರ ಕ್ಲಾತ್ಗೆ ನೀವು ಹಾಕಿದ್ರೆ ಹಂಗೆ ಹೊಲ್ದ್ರೆ ಕ್ರೀಸ್ ಬರೋ ಚಾನ್ಸಸ್ ಇರುತ್ತೆ, ಸುಕ್ಲು ಬರೋದು, ಕುಪ್ಪೆ ಬರೋದು, ಆ ಥರ ಎಲ್ಲ ಆಗುತ್ತೆ. ಈ ತರ ಏನಾದರೂ ನೀವು ಬಟ್ಟೆ ಬಂದ್ರೆ ದಯವಿಟ್ಟು ಹಾಕಿ ಸ್ಟಿಚ್ ಮಾಡಿ lycra fusion ಕ್ಲಾತನ್ನು. ಎಷ್ಟು ನೀಟಾಗಿ ಫಿನಿಶಿಂಗ್ ಬರುತ್ತೆ ಅಂದರೆ ಬೊಟಿಕ್ ಸ್ಟೈಲಲ್ಲಿ ನೀಟಾಗಿ ಬರುತ್ತೆ. ಮತ್ತು ಇದಕ್ಕೆ ಎಲ್ಲೂ ಕೂಡ ಇದಾಗಲ್ಲ ನೋಡಿ. ಇಲ್ಲ ಆಗಲೇ ಆಲ್ರೆಡಿ ನಾನು ಪೇಸ್ಟಿಂಗನ್ನು ಮಾಡಿದ್ದೀನಿ. ಯಾವ ರೀತಿ ಪೇಸ್ಟಿಂಗ್ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಇಲ್ಲಿ ಯಾವುದೇ ಕಟಿಂಗ್ ಮಾಡಿಲ್ಲ ಫ್ರೆಂಡ್ಸ್ ನಾನು. ಈಗ ಏನು ಮಾಡಿರ್ತೀವೋ ಮೇನ್ ಮೇನ್ ಬಟ್ಟೆ ಕಡೆಯಿಂದಲೇ ಮಾಡಿ, ಇಲ್ಲಾಂದರೆ ಸುಕ್ಲಾಗೋ ಚಾನ್ಸಸ್ ಇರುತ್ತೆ, ಸುಕ್ ಸುಕ್ಲಾಗೋ ಚಾನ್ಸಸ್ ಇರುತ್ತೆ. ದಯವಿಟ್ಟು ಬಟ್ಟೆನ ಸುಕ್ಲು ಮಾಡ್ಕೊಬೇಡಿ, ನೀವು ನೋಡಿಕೊಂಡು ಮಾಡ್ಕೊಂಡು ಹೋಗ್ತಾ ಇರಿ. ಇಲ್ಲಿ ನೀಟಾಗಿ ಇಟ್ಕೊಬೇಕು. ಮೇಯ್ನ್ ಏನಪ್ಪ ಅಂದರೆ ನೀವು ನೀಟಾಗಿ ಇಟ್ಕೊಬೇಕು, ಎಲ್ಲೂ ಕೂಡ ಸುಕ್ಲು ಮಾಡ್ಕೊಬೇಡಿ. ಒಂದ್ಸಲ ಕೈಲಿ ಫಸ್ಟು ಹಿಂಗೆ ಅನ್ಕೊಬೇಕು. ನೀವು ಇಲ್ಲಿ ಅಬ್ಸರ್ವ್ ಮಾಡ್ಬೋದು ಲೈಕ್ರಾ ಹಾಕಿರೋ ಅಂತಹ ಇದು ಎಷ್ಟು ನೀಟಾಗಿದೆ ಅಂದ್ಬಿಟ್ಟು. ನಾನಿಲ್ಲಿ ಒಂದು ಸ್ವಲ್ಪ ಸ್ವಲ್ಪನೇ ಪ್ರೆಸ್ಸಿಂಗನ್ನು ಮಾಡ್ಕೊತೀನಿ. ಇಲ್ಲಿ ಕೆಳಗಡೆ ಸಿಗ್ತಿದ್ಯಾ ಒಂದ್ಸಲ ಚೆಕ್ ಮಾಡಿ ನೋಡಿ, ಇಲ್ಲಿ ಸಿಗ್ತಿದೆ. ಕ್ಲೀನಾಗಿ ಇರೋ ಥರ ನೋಡಿಕೊಂಡು ಪ್ರೆಸ್ಸಿಂಗನ್ನು ಮಾಡ್ಕೊಳ್ಳೋಣ. ಇಲ್ಲಿ ಸುಕ್ಲಾಗೋ ಚಾನ್ಸಸ್ ಇರುತ್ತೆ, ದಯವಿಟ್ಟು ಸುಕ್ಲಾಗೋ ಥರ ನೋಡ್ಕೊಬೇಡಿ. ನೀವು ಅನ್ಕೊಬೋದು ಕಟ್ ಮಾಡಿಕೊಂಡು ಮಾಡ್ಬೋದಾ ಅಂತ. ಕಟ್ ಮಾಡಿಕೊಂಡು ಕೂಡ ಮಾಡ್ಕೊಬೋದು, ಆದರೆ ಈ ಥರ ಮಾಡ್ಕೊಳ್ಳೋದ್ರಿಂದ ಬಟ್ಟೆ ಇದು ಸೇವ್ ಆಗುತ್ತೆ ನೋಡಿ. ನೀಟಾಗಿ ಮೇಯ್ನ್ ಬಟ್ಟೆ ಕಡೆಯಿಂದಲೇ ಈ ಎರಡೂ ಕಡೆ ರಬ್ ಮಾಡಬೇಡ್ರಿ, ಒಂದು ಕಡೆಯಿಂದ ಒಂದು ಸೈಡ್ ಹಿಂಗೆ ಹೋಗಿ, ಅವಾಗೇನಾಗುತ್ತೆ ರಿಂಕಲ್ಸ್ ಥರ ಬರಲ್ಲ ಬಟ್ಟೆ. ಅಕಸ್ಮಾತ್ ಏನಾದರೂ ನಿಮ್ಮದು ಬಟ್ಟೆ ಇದು ಬಂದರೆ ಒಂದೇ ಸೈಡು, ಈಗ ಈ ಕಡೆ ಬರ್ತೀರಾ, ಈ ಕಡೆ ಸೈಡ್ ನೀಟಾಗಿ ಹಿಂಗೆ ಬನ್ನಿ, ಹಿಂಗೆ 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 ಹಿಂಗೆಲ್ಲ ಅನ್ನಕ್ಕೆ ಹೋಗಬೇಡಿ ಫಸ್ಟು ಸ್ಟಾರ್ಟಿಂಗಲ್ಲಿ. ಆಮೇಲೆ ಅನ್ಬೋದು ಇಲ್ಲ ಅಂತಲ್ಲ, ಫಸ್ಟೆಲ್ಲ ಅನ್ನೋಕ್ಕೆ ಹೋಗಬೇಡಿ. ನೋಡಿ ಎಷ್ಟು ನೀಟಾಗಿ ಕೂತ್ಕೊಂತು ಬಟ್ಟೆ ಅಂದ್ಬಿಟ್ಟು. ಸೊ ಒಂದು ಸ್ವಲ್ಪ ಜಾಸ್ತಿ ಇದಿರಲಿ, ಹೀಟ್ ಇರಲಿ, ಯಾಕಂದರೆ ಕೆಳಗಡೆ ಏನು ಲೈಕ್ರಾದಲ್ಲಿ ಇದೆ ಅದು ಪೇಸ್ಟಿಂಗ್ ಬಟ್ಟೆ, ಅದು ನೀಟಾಗಿ ಇಟ್ಕೊಬೇಕು. ಹಂಗಾಗಿ ನೋಡಿ, ಈಗ ಇದಾಯಿತು. ನೋಡಿ, ಇಷ್ಟು ಪಾರ್ಟನ್ನು ನಾನು ಮಾಡ್ಕೊಂಡೆ ನೀಟಾಗಿ. ಮತ್ತೆ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಅಬ್ಸರ್ವ್ ಮಾಡಿ ಎಷ್ಟು ನೀಟಾಗಿ ಇಟ್ಕೊಂಡಿದೆ ಅಂತ. ಇಲ್ಲಿ ಹಿಂಗೆ ಮಾಡಿಬಿಟ್ಟು ಮತ್ತೆ ನಾನು ಹಿಂಗೆ ಇಟ್ಕೊತೀನಿ. ಸ್ವಲ್ಪ ಸ್ವಲ್ಪನೇ ಮಾಡ್ಕೊಳ್ಳಿ, ಒಂದೇ ಸಲ ಎಲ್ಲ ಮಾಡ್ಕೊಳೋದಕ್ಕೆ ಆಗಲ್ಲ. ಮತ್ತೆ ಕೆಳಗಡೆನೂ ಅಷ್ಟೇ ನೀಟಾಗಿ ಹಿಂಗೆ ಅನ್ಕೊಳ್ಳಿ. ಅಕಸ್ಮಾತು ನಮ್ಮದು ರೇಷ್ಮೆ ಬ್ಲೌಸ್ ಇದೆ, ವರ್ಕ್ ಮಾಡಿಸಿಲ್ಲ ಆದರೆ ಖಂಡಿತ ಹಾಕ್ಕೊಬೋದು, ಚೆನ್ನಾಗಿ ಫಿನಿಶಿಂಗ್ ಅನ್ನೋದು ಬರುತ್ತೆ. ವರ್ಕ್ ಮಾಡಿಸಿದ್ರೆ ಕಷ್ಟ ಆಗುತ್ತೆ ಫ್ರೆಂಡ್ಸ್, ಇದನ್ನು ಪೇಸ್ಟಿಂಗ್ ಮಾಡೋದಕ್ಕೆ ಕಷ್ಟ ಆಗುತ್ತೆ. ನನಗೆ ಕಮೆಂಟ್ ಬಂದಿತ್ತು, ಕಮೆಂಟ್ ಮಾಡಿದ್ರು ಯಾರೋ, ಏನಂತ, ಲೈಕ್ರಾ ಏನಿರುತ್ತೆ ಅದನ್ನು ಪೇಸ್ಟಿಂಗ್ ಮಾಡೋದನ್ನು ತೋರಿಸಿ. ನಾನು ತೋರಿಸಿದ್ದೆ, ಆಲ್ರೆಡಿ ತೋರಿಸಿದ್ದೀನಿ ಅಂತಂದಿದ್ದಕ್ಕೆ ಇಲ್ಲ ನಂಗೆ ಆ ವಿಡಿಯೋ ಸಿಗ್ತಾ ಇಲ್ಲ, ದಯವಿಟ್ಟು ಇನ್ನೊಂದ್ಸಲ ತೋರಿಸಿ ನೀಟಾಗಿ ಅಂತ. ನಾನು ಇದಕ್ಕೆ ಅಟ್ಯಾಚ್ ಮಾಡಬೇಕಾಗಿತ್ತು, ಹಂಗೆ ತೋರ್ಸೋಣ ಅಂದ್ಬಿಟ್ಟು. ದಯವಿಟ್ಟು ಒಂದು ಒಂದು ಕೂಡ ರಿಂಕಲ್ಸ್ ಬರಬಾರ್ದು, ಆ ಥರ ನೋಡ್ಕೊಳ್ಳಿ. ಈಗ ಇದನ್ನ ನೀಟಾಗಿ ಕಟಿಂಗ್ ಮಾಡ್ಕೊತೀನಿ. ಮತ್ತೆ ಎಳ್ಕೊಳ್ಳೋಣ. ಅಂದರೆ ಕೆಲವ್ರು ಹೇಳ್ತಾರೆ ಏನಂತ, ಇಷ್ಟೊಂದು ಕಷ್ಟ ಪಡ್ಬೇಕಾ ಅಂತೆಲ್ಲ ಕೇಳ್ತಿರ್ತೀರ ಕಮೆಂಟಲ್ಲಿ, ಕೆಲವರೆಲ್ಲ ಕೇಳಿರ್ತಾರೆ ಇಷ್ಟೊಂದು ಕಡ ಕಷ್ಟ ಪಡ್ಬೇಕಂತ. ನಾನು ಎಲ್ಲ ಬ್ಲೌಸ್ಗೂ ಹಾಕಲ್ಲ ಫ್ರೆಂಡ್ಸ್, ಇದನ್ನ ಎಲ್ಲ ಬ್ಲೌಸ್ಗಳಿಗೂ ಮತ್ತೆ ಹೇಳ್ತಿದ್ದೀನಿ, ನಾನು ಎಲ್ಲ ಬ್ಲೌಸ್ಗಳಿಗೂ ಹಾಕಲ್ಲ. ಯಾ ಈ ಥರ ಏನಾದರೂ ಸ್ವಲ್ಪ ಗಟ್ಟಿ ಇತ್ತು ಬಟ್ಟೆ ಅಂದಾಗ ಮಾತ್ರನೇ ಮತ್ತೆ ಈ ಕಡೆಯಿಂದಲೇ ಹಿಂಗೆ ಹೋಗ್ಬೇಕು, ಯಾಕಂದ್ರೆ ಇಲ್ಲಿ ಎಕ್ಸ್ಟ್ರಾ ಇರೋದ್ರಿಂದ ನಾನು ಈ ಕಡೆಯಿಂದಲೇ ತೊಗೊಂಡು ಹೋಗ್ತೀನಿ. ನೋಡಿ, ಹಿಂಗೆ ಹೋಗಿ, ಅವಾಗ ನಿಮಗೆ ರಿಂಕಲ್ಸ್ ಆ ಥರದ್ದೇನು ಬರಲ್ಲ. ಒಂದು ಒಂದು ಕಡೆ ಮಾತ್ರನೇ ಹೋಗಿ, ರಬ್ ಮಾಡಬೇಡಿ, ಜಾಸ್ತಿ ರಬ್ಬೆಲ್ಲ ಮಾಡಬೇಡಿ. ಬೇಕು ಅಂದರೆ ನೀವು ಲಾಸ್ಟಿಗೆ ಇನ್ನೊಂದ್ಸಲ ಕೂಡ ನಾವೇನು ಮಾಡ್ಬೋದು, ಐರನ್ ಮಾಡ್ಕೊಬೋದು ಎಲ್ಲ ಕಟಿಂಗ್ ಆದಮೇಲೆ. ನೋಡಿ, ಪೇಸ್ಟಿಂಗ್ ಆಯ್ತು. ಇಲ್ಲಿ ನಾನು ಫುಲ್ ಹೀಟಲ್ಲಿ ಇಟ್ಕೊಂಡಿದ್ದೀನಿ. ಎಷ್ಟು ಸ್ಟಿಫ್ ಆಗಿರುತ್ತೆ ಅಂದರೆ ಬ್ಲೌಸು ಅಷ್ಟು ಚೆನ್ನಾಗಿ ಬರುತ್ತೆ.
ಹೌದು, ಕಷ್ಟಪಟ್ರೇನೆ ಬರೋದು, ಕಷ್ಟಪಡಲಿಲ್ಲ ಅಂದ್ರೆ ಏನೂ ಆಗಲ್ಲ ಫ್ರೆಂಡ್ಸ್. ನೀವು ಅನ್ಕೊಂಡಿರ್ತೀರ ಕಷ್ಟ ಬೀಳ್ದೇ ಯಾವುದೂ ಆಗಲ್ಲ, ಕಷ್ಟ ಬೀಳಲೇಬೇಕಲ್ವಾ? ಹಂಗಾಗಿ ನೋಡಿ ಹಿಂಗೆ ಮಾಡ್ಕೊಳ್ಳಿ. ನಿಮ್ಗೆ ಅನ್ಸ್ಬೋದು, ಆದರೆ ಏನು ಅಂತ ಕಷ್ಟ ಏನಿಲ್ಲ. ನೀಟಾಗಿ ಪ್ರೆಸ್ಸಿಂಗ್ ಮಾಡ್ಕೊಂಬಿಟ್ರೆ, ಒಂದ್ಸಲ ಕ ಪ್ರೆಸ್ಸಿಂಗ್ ಮಾಡ್ಕೊಂಡ್ರೆ ನೀವು ಆಮೇಲೆ ತೊಂದರೆ ಆಗಲ್ಲ. ಇದು ತುಂಬ ಲೆಂತ್ ದೊಡ್ಡದಿರುತ್ತೆ ಫ್ರೆಂಡ್ಸ್, ಏನೋ ಫ್ಯೂಜನ್ನು, ಹಂಗಾಗಿ ಅಷ್ಟೇ. ಕೇರ್ಫುಲ್ಲಾಗಿ ಮಾಡ್ಕೊಳ್ಳಿ. ನಂದು ಫಸ್ಟ್ ಟೈಮ್ ಮಾಡೋಕ್ಕೆ ಹೋದಾಗ ನಾನು ಎರಡೂ ಸೈಡು ಅಂತ ಇದ್ದೆ ನೋಡಿ. ಎತ್ಬಿಟ್ಟು ಐರನ್ ಬಾಕ್ಸನ್ನು ಎತ್ಬಿಟ್ಟು ಮಾಡ್ಕೊತೀನಿ. ಹಂಗೆ ಮಾಡಿದಾಗ ಏನಾಗಿತ್ತು ಅಂತಂದರೆ ನಂದು ಸ್ವಲ್ಪ ರಿಂಕಲ್ಸ್ ಬಂದ್ಬಿಟ್ಟಿತ್ತು. ಹಂಗಾಗಿ ನಾನು ಈ ಥರನೇ ಮಾಡ್ತೀನಿ. ನಾನು ಎಡ್ಜು ಮಾಡಿಲ್ಲ, ಯಾಕಂದರೆ ಇದಕ್ಕೆ ಪೇಸ್ಟಿಂಗ್ ಐರನ್ ಬಾಕ್ಸ್ ಇದಾಗುತ್ತೆ ಅಂತ. ಈಗ ಕ್ಲೀನಾಗಿ ಕಟ್ ಮಾಡಿಬಿಟ್ಟು ನೋಡ್ಬೋದು ಸ್ವಲ್ಪ. ಇನ್ನು ದಪ್ಪ ಇರೋದು ಕೂಡ ಬರುತ್ತೆ. ಬ್ಲಾಕ್, ಇದು ಬ್ಲಾಕು ವೈಟು ಎರಡೂ ಸಿಗುತ್ತೆ ಫ್ರೆಂಡ್ಸ್, ಎರಡೇ ಕಲರಲ್ಲಿ ಸಿಗೋದು. ನೀವು ಒಂದು ಸ್ವಲ್ಪ ಲೈಟ್ ಕಲರ್ಗೆ ಲೈಟ್ ವೈಟ್ ಹಾಕ್ಕೊಳ್ಳಿ, ಡಾರ್ಕ್ ಇರೋದಕ್ಕೆ ಬ್ಲಾಕ್ ಹಾಕ್ಕೊಳ್ಳಿ. ನೋಡಿ ಇನ್ನು ನೋಡಿ ತುಂಬಾ ಇದೆ. ನಾನು ಮೀಶೋದಲ್ಲಿ ತರಿಸಿದ್ದೆ. ಫೈವ್ ಹಂಡ್ರೆಡ್ ರುಪೀಸ್ಗೆ ಐದು ಮೀಟ್ರು ಅಥವಾ ನಾಲ್ಕು ಮೀಟ್ರ್ ಆ ಥರ ರೇಂಜಲ್ಲಿ ಏನೋ ಸಿಗುತ್ತೆ ನೋಡಿ. ಲೆಂತ್ ಜಾಸ್ತಿ ಇರುತ್ತೆ ಫ್ರೆಂಡ್ಸ್, ಅಂದರೆ ಒಂದು ಆರೇಳು ಬ್ಲೌಸ್ಗೆ ಆರಾಮಾಗಿ ನೀವು ಹಾಕ್ಬೋದು ನೋಡಿ. ಈಗ ನೀವು ಈಗ ಆಲ್ರೆಡಿ ನಾವು ನೀಟಾಗಿ ಮಾಡಿರೋದ್ರಿಂದ ನೀವು ಈಗ ಬೇಕಾದರೆ ಯಾವ ಕಡೆಯಿಂದ ಯಾವ ಕಡೆಗೆ ಬೇಕಾದರೂ ಮಾಡ್ಕೊಳ್ಳಿ, ತೊಂದರೆ ಏನಾಗಲ್ಲ. ಈಗೇನು ರಿಂಕಲ್ಸ್ ಆಗೋ ಚಾನ್ಸಸ್ ಇರಲ್ಲ, ಯಾಕಂದರೆ ಆಲ್ರೆಡಿ ನಾವು ಪೇಸ್ಟಿಂಗ್ ಮಾಡ್ಕೊಂಬಿಟ್ಟಿದ್ದೀವಿ. ನೋಡ್ತಾ ಇರ್ಬೋದು, ಒಂದು ಸ್ವಲ್ಪ ಹಾರ್ಡ್ ಇದ್ದಿದ್ದು ಸ್ಮೂತ್ ಕೂಡ ಆಗೈತೆ ಅದು ಸೇರಿಕೊಂಡು. ಅವ್ರು ಹೇಳ್ತಾ ಇದ್ರು, ಇದು ಬಂದು ಬೆಂಗಳೂರವ್ರದ್ದು ಸಿರಿ ಅಂದ್ಬಿಟ್ಟು. ಅವರು ಹೇಳ್ತಾ ಇದ್ರು ರೇಷ್ಮೆ ಸ್ಯಾರಿ ಬ್ಲೌಸ್ ಹಾಳಾಗಿದೆ ಅದಕ್ಕೆ ತಂದಿದ್ದೀನಿ ಅಂದ್ಬಿಟ್ಟು. ನಾನು ಅದಕ್ಕೆ ಚೆನ್ನಾಗಿ ಸ್ಟಿಚ್ ಮಾಡಿಕೊಡ್ಬೇಕು ಅನ್ನೋ ಕಾರಣಕ್ಕೆ ಇದನ್ನ ಹಾಕ್ತಾ ಇದ್ದೀನಿ.
ಸ್ವಲ್ಪ ಸ್ವಲ್ಪ ಜಾಸ್ತಿ ಹೀಟ್ ಮಾಡಿಕೊಂಡು ಪೇಸ್ಟಿಂಗ್ ಮಾಡ್ಕೊಳ್ಳಿ. ಈಗ ನಾನು ನೀಟಾಗಿ ಲೈನಿಂಗನ್ನು ಕಟ್ ಮಾಡ್ಕೊಂಡ್ಬಿಡ್ತೀನಿ. ಲೈನಿಂಗ್ ಕಟ್ ಮಾಡಿಕೊಂಡು ಪೀಸನ್ನು ಇಟ್ಕೊಂಡು ಇಟ್ಕೊಂಡು ಆರಾಮಾಗಿ ಕಟಿಂಗ್ ಮಾಡ್ಕೊಬೋದು. ಮತ್ತು ಇದು ಪೇಪರ್ ಅಲ್ಲ, ದಯವಿಟ್ಟು ಪೇಪರ್ ಅಲ್ಲ, ಇದು ಕ್ಲಾತು ಕ್ಲಾತು ಇದು ಮಾಡ್ಕೊಬೇಡಿ. ಪೇಪರ್ ಇರ್ಬೋದು, ವಾಶ್ ಮಾಡಿದ್ರೆ ಏನಾದರೂ ಆಗುತ್ತಾ? ಖಂಡಿತ ಏನೂ ಆಗಲ್ಲ. ಅದು ಬಟ್ಟೆ ಜೊತೆನೇ ಫಿಕ್ಸ್ ಆಗಿಬಿಟ್ಟಿರ್ತದೆ ಫ್ರೆಂಡ್ಸ್, ಏನೂ ಆಗಲ್ಲ ನಿಮಗೆ. ನೋಡಿದ್ರಲ್ವ ಫ್ರೆಂಡ್ಸ್, ಯಾವ ರೀತಿ ಕ್ಲಾತನ್ನು ನೀಟಾಗಿ ಎಲ್ಲೂ ಕೂಡ ರಿಂಕಲ್ಸ್ ಬರದೇ ಇರೋ ಥರ ನೋಡಿ. ರಿಂಕಲ್ಸ್ ಇಲ್ಲೂ ಕೂಡ ಯಾವುದೇ ರಿಂಕಲ್ಸ್ ಬಂದಿಲ್ಲ ನೋಡ್ಬೋದು. ಇಲ್ಲೂ ಕೂಡ ಯಾವುದೇ ರಿಂಕಲ್ಸ್ ಬಂದಿಲ್ಲ, ಈ ಕಡೆನೂ ಕೂಡ ರಿಂಕಲ್ಸ್ ಬಂದಿಲ್ಲ. ರಿಂಕಲ್ಸ್ ಬಂದರೆ ನೀವು ಆ ರಿಂಕಲ್ಸನ್ನು ತೆಗಿಯೋದಕ್ಕೆ ಕಷ್ಟ ಆಗುತ್ತೆ, ಪೇಸ್ಟಿಂಗ್ ಆಗ್ಬಿಟ್ಟಿರ್ತದಲ್ಲ ಅದಕ್ಕೆ. ಈಗ ನೀವು ಎಷ್ಟೇ ಇನ್ನೊಂದು ಏನು ಅಡ್ವಾಂಟೇಜಸ್ ಅಂದರೆ ಸುಕ್ಲಾಗಲ್ಲ ಫ್ರೆಂಡ್ಸ್. ಈ ಥರ ಬಟ್ಟೆ ಹಾಕೋದ್ರಿಂದ ನೋಡಿ ಸುಕ್ಲಾಗಲ್ಲ, ಅದೊಂದು ಅಡ್ವಾಂಟೇಜಸ್ ಇರುತ್ತೆ ಈ ಈ ಥರ ಬಟ್ಟೆ ಆದಾಗ. ಇನ್ನೊಂದಕ್ಕೂ ಕೂಡ ನಾನು ಪೇಸ್ಟಿಂಗ್ ಮಾಡಬೇಕು. ಎರಡು ಕೊಟ್ಟಿದ್ದಾರೆ ಇವರು, ಒಂದಕ್ಕೆ ಪೇಸ್ಟಿಂಗ್ ಆಯಿತು, ಇನ್ನೊಂದು ಕೂಡ ನೋಡಿ, ಇನ್ನೊಂದು ಕೂಡ ಅಷ್ಟೇನೆ ಒಂಥರ ಹಾರ್ಡ್ ಥರ ಇರುತ್ತೆ. ಪೇಸ್ಟಿಂಗ್ ಮಾಡ್ಕೊಂಡ್ರೆ ಸ್ಮೂತ್ ಆಗಿಬಿಡುತ್ತೆ ಬಟ್ಟೆ. ಇದಕ್ಕೆ ಜೊತೆಗೆ ಪೇಸ್ಟಿಂಗ್ ಮಾಡ್ಕೊಂಡ್ರೆ ಸ್ಮೂತ್ ಆಗುತ್ತೆ. ನಾನು ಒಂದಕ್ಕೆ ತೋರಿಸಿದ್ದೀನಲ್ಲ ಸಾಕು. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನ ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ. Thank you friends.